ವೀಕ್ಷಕರೇ, ಈ ಬೆಸ್ಟ್ ಕ್ಲಬ್ ಮಾಡಿರುವಂತಹ ಕರ್ಮಕಾಂಡದ ಬಗ್ಗೆ, ಅನಾಚಾರದ ಬಗ್ಗೆ, ಜೊತೆಗೆ ಸಾರ್ವಜನಿಕರಿಗೆ ಕೊಟ್ಟಿದ್ದಂತ ಅಥವಾ ಸಾರ್ವಜನಿಕರಿಗೆ ಮೀಸಲಿಟ್ಟಿದ್ದಂತ ಒಂದು ಪಾರ್ಕ್ನ ಜಾಗವನ್ನ ಯಾವ ರೀತಿಯಾಗಿ ತಾವು ಅತಿಕ್ರಮಣ ಮಾಡಿಕೊಂಡಿದ್ದಾರೆ ಅನ್ನೋ ಸ್ಟೋರಿಯನ್ನ ಎಳೆ ಎಳೆಯಾಗಿ ನಿಮ್ಮ guarantee news ಮೊನ್ನೆ ಬಿಚ್ಚಿಟ್ಟಿತ್ತು. ಅದಾದ ನಂತರ ಈಗ ಒಂದು ಅಪ್ಡೇಟ್ ಸಿಗ್ತಾ ಇರೋದು, ಗ್ಯಾರಂಟಿ ಬೇಟೆಯಲ್ಲಿ ಬೆಸ್ಟ್ ಕ್ಲಬ್ನ ಬುಡ ಅಲ್ಲಾಡಿಸುವಂತಹ ಸುದ್ದಿ. ರೆಡಿ ಆಗಿದೆ ರಿಪೋರ್ಟ್. ಬೆಸ್ಟ್ ಕ್ಲಬ್ಗೆ ಮುಹೂರ್ತ ಫಿಕ್ಸ್ ಆಯ್ತಾ? ಹಾಗಾದ್ರೆ ಆ ಒಂದೇ ಒಂದು ಹುಕುಮಾದಲ್ಲಿ ಬೆಸ್ಟ್ ಕ್ಲಬ್ಗೆ ಬೀಗಾನ. ಆ ರಿಪೋರ್ಟ್ ಏನು, ಕ್ಲಬ್ಗೆ ಎದುರಾಗಿರುವಂತಹ ಕಂಟಕ ಏನು? ಇದು ಗ್ಯಾರಂಟಿ ಬೇಟೆಯ ಬಿಗ್ಗೆಸ್ಟ್ ಇಂಪ್ಯಾಕ್ಟ್ ಸುದ್ದಿ. ಗ್ಯಾರಂಟಿ ಬೇಟೆಯಲ್ಲಿ ಬೆಸ್ಟ್ ಕ್ಲಬ್ನ ಬುಡ ಅಲ್ಲಾಡಿಸುವಂತಹ ಸುದ್ದಿ. ರೆಡಿ ಆಗಿದೆ ರಿಪೋರ್ಟ್. ಬೆಸ್ಟ್ ಕ್ಲಬ್ಗೆ ಮುಹೂರ್ತ ಫಿಕ್ಸ್. ಆ ಒಂದು ಆರ್ಡರ್ ಬೆಸ್ಟ್ ಕ್ಲಬ್ ಕ್ಲೋಸ್ ಆಗೇ ಬಿಡುತ್ತಾ? ಹಾಗಾದ್ರೆ ಬಿಡಿಎ ಪಾರ್ಕ್ ಜಾಗ ಕಬಳಿಕೆಗೆ ದೊಡ್ಡ ಶಿಕ್ಷೆ ಏನು ಗೊತ್ತಾ? ಆ ಒಂದೇ ಒಂದು ಹುಕುಮಾದಲ್ಲಿ ಬೆಸ್ಟ್ ಕ್ಲಬ್ಗೆ ಬೀಗ ಜಡದು ಬಿಡ್ತಾರಾ? ಆ ರಿಪೋರ್ಟ್ ಏನು, ಕ್ಲಬ್ಗೆ ಎದುರಾಗಿರುವಂತ ಕಂಟಕ ಏನು? ಇದು ಗ್ಯಾರಂಟಿ ಬೇಟೆಯ ಬಿಗ್ ಇಂಪ್ಯಾಕ್ಟ್ ಸುದ್ದಿ. ಗ್ಯಾರಂಟಿ ಬೇಟೆಯಲ್ಲಿ ಬೆಸ್ಟ್ ಕ್ಲಬ್ನ ಬುಡ ಅಲ್ಲಾಡಿಸುವಂತ ಸುದ್ದಿ ನಿಮಗೆಲ್ಲ ಗೊತ್ತೇ ಇದೆ. ಬೆಸ್ಟ್ ಕ್ಲಬ್ ಓಪನ್ ಆಗಿದೆ. ಅದರ ಪಕ್ಕದಲ್ಲಿ ಒಂದು ಜಾಗ ಇತ್ತು. ಆ ಜಾಗ ಅಥವಾ ಆ ಜಾಗವನ್ನ ಸಾರ್ವಜನಿಕರಿಗಾಗಿ ಮೀಸಲಿಡಲಾಗಿತ್ತು. ಅಂದ್ರೆ ಸಂಜೆ ಆದ್ರೆ ಪಾಪ ಜನ ಓಡಾಡೋದಕ್ಕೆ, ಆರಾಮಾಗಿ ವಿಶ್ರಾಂತಿ ತೆಗೆದುಕೊಳ್ಳೋದಕ್ಕೆ ಒಂದು ಪಾರ್ಕ್ ಬೇಕು ಅಂತ ಕೇಳ್ತಾರೆ. ಸೊ ಆ ಒಂದು ಏರಿಯಾದಲ್ಲಿ ಪಾರ್ಕ್ಗೆ ಅಂತಾನೆ ಜಾಗವನ್ನ ಮೀಸಲಿಡಲಾಗಿತ್ತು. ಆದ್ರೆ ಈ ಬೆಸ್ಟ್ ಕ್ಲಬ್ನವ್ರು ಏನ್ ಮಾಡ್ತಾರೆ, ತಮ್ಮ ಬೆಸ್ಟ್ ಕ್ಲಬ್ ಜಾಗದ ಪಕ್ಕದಲ್ಲೇ ಇದ್ದಂತ ಪಾರ್ಕ್ ಅನ್ನು ಕೂಡ ಅತಿಕ್ರಮಣ ಮಾಡ್ಕೊಂಡ್ಬಿಟ್ಟಿದ್ದಾರೆ. ದುರಂತ ಏನ್ ಗೊತ್ತಾ, ಈ ವಿಚಾರ ಏರಿಯಾದ ಜನರಿಗೆ ಗೊತ್ತಿಲ್ಲ. ಏರಿಯಾದ ಜನರಿಗೆ ಇವರು ಮೋಸ ಮಾಡಿದ್ದಾರೆ, ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ. ಬೆಮೆಲ್ ಲೇಔಟ್ನ ಪಾರ್ಕ್ ಜಾಗ ನುಂಗಿದ ಕ್ಲಬ್ಗೆ ಗಂಡಾಂತರ ಶುರುವಾಗಿದೆ. ಈಗ ಲೇಔಟ್ ಪ್ಲಾನಿಂಗ್ ನಲ್ಲಿದ್ದಂತ ಪಾರ್ಕ್ ಜಾಗ ಒತ್ತುವರಿ ಮಾಡಿರುವಂತಹ Best Club ಲೀಸ್ ಪಡೆದಿದ್ದೇ ಒಂದು ಜಾಗದಲ್ಲಿ, ತಲೆ ಎತ್ತಿರೋದು ಇನ್ನೊಂದು ಜಾಗದಲ್ಲಿ. ಬಿಎಂಎಲ್ ಲೇಔಟ್ ನಲ್ಲಿರುವಂತಹ ಬಿಡಿಎ ಜಾಗವನ್ನ Best Club ಕಬಳಿಸಿದೆ. ಬೆಸ್ಟ್ ಕ್ಲಬ್ನ ಕರ್ಮಕಾಂಡವನ್ನ ನಿಮ್ಮ guarantee news ಬಯಲು ಮಾಡಿತ್ತು. ಪಾರ್ಕ್ ಜಾಗ ಒತ್ತುವರಿ ಜೊತೆಗೆ ಅಬಕಾರಿ ನಿಯಮವೂ ಕೂಡ ಉಲ್ಲಂಘನೆಯಾಗಿದೆ. guarantee news ಭೇಟಿಯಲ್ಲಿ ಬಯಲಾಗಿತ್ತು ಬೆಸ್ಟ್ ಕ್ಲಬ್ನ ಬಂಡವಾಳ. ಇದೀಗ ರೆಡಿಯಾಗಿದೆ RR ನಗರದ ಬೆಸ್ಟ್ ಕ್ಲಬ್ ಅಕ್ರಮಗಳ ವರದಿ. ಅಬಕಾರಿ ನಿಯಮ ಉಲ್ಲಂಘನೆಯ ವರದಿಯನ್ನ ಎಕ್ಸೈಸ್ ಇಲಾಖೆ ನೀಡಿದೆ. ಡಿಸಿ ಕೋರ್ಟ್ನಲ್ಲಿ ನಡೆಯುತ್ತಿರೋ ವಿಚಾರಣೆ ವೇಳೆ ವರದಿ ಸಲ್ಲಿಕೆಯಾಗಿದೆ. ಬೆಸ್ಟ್ ಕ್ಲಬ್ನಿಂದ ಎಕ್ಸೈಸ್ ರೂಲ್ಸ್ ಬ್ರೇಕ್ ಮಾಡಿರೋ ಬಗ್ಗೆ ಉಲ್ಲೇಖ ಆಗಿರೋದು. ನೋಡಿ, ಬೆಮೆಲ್ ಲೇಔಟ್ನ ಪಾರ್ಕ್ ಜಾಗವನ್ನ ನುಂಗಿದ ಕ್ಲಬ್ಗೆ ಈಗ ನಿಜಕ್ಕೂ ಕೂಡ ಗಂಡಾಂತರ ಆರಂಭ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾರಿಗೂ ಗೊತ್ತಿಲ್ಲ, ನಾವು ಮಾಡಿದ್ದೇ ಆಟ, ನಾವೇನ್ ಮಾಡ್ತೀವೋ ಅದೇ ನಡೆಯುತ್ತೆ, ಹೆಂಗೋ ಈಗಾಗಲೇ ಮೋಸ ಮಾಡ್ಬಿಟ್ಟಿದೀವಿ, ಯಾರಿಗೂ ಗೊತ್ತಾಗದ ಹಾಗೆ ಪಂಗನಾಮ ಹಾಕ್ಬಿಟ್ಟಿದೀವಿ ಸರ್ಕಾರಕ್ಕೆ ಅಂತ ಆರಾಮಾಗಿದ್ದಂಥ ಈ ಬೆಸ್ಟ್ ಕ್ಲಬ್ನ ಮಾಲೀಕರಿಗೆ ಈಗ ಬಿಸಿ ಮುಟ್ಟಿದೆ. Because guarantee news ಅಲ್ಲಿ ಎಂಟ್ರಿ ಆಗಿರೋದು. guarantee news ಹೋಗಿ ಇದರ ಬಗ್ಗೆ ಕೇಳಿದಾಗ ಈ ಬೆಸ್ಟ್ ಕ್ಲಬ್ನ ಸಿಬ್ಬಂದಿಗಳು, ಬೆಸ್ಟ್ ಕ್ಲಬ್ನ ಸೆಕ್ರೆಟರಿ ಎಲ್ಲರೂ ಕೂಡ ಬಂದು ನಮ್ಮ ಕ್ಯಾಮರಾವನ್ನ ಕಸಿದುಕೊಳ್ಳೋದಕ್ಕೆ ಟ್ರೈ ಮಾಡಿದ್ರು. ಅಬಕಾರಿ ನಿಯಮ ಉಲ್ಲಂಘಿಸಿರೋ ಬೆಸ್ಟ್ ಕ್ಲಬ್ ವಿರುದ್ಧ ಕ್ರಮ ಏನು? ಹಾಗಾದ್ರೆ ವರದಿ ರೆಡಿ ಮಾಡಿಕೊಂಡಿರೋ ಅಬಕಾರಿ ಇಲಾಖೆ ಏನ್ ಮಾಡುತ್ತೆ? ಅಕ್ರಮಗಳ ಸರಮಾಲೆ ಹೆಣೆದಿರುವ ಬೆಸ್ಟ್ ಕ್ಲಬ್ನ ವಿರುದ್ಧ ಲೀಗಲ್ ಆಕ್ಷನ್ ತೆಗೆದುಕೊಳ್ಳುತ್ತಾ ಕೇಸ್ ಸಂಬಂಧ ನೋಟಿಸ್ ನೀಡಿ ಮಾಹಿತಿ ಕಲೆ ಹಾಕಿದ್ದಾರೆ ಅಧಿಕಾರಿಗಳು. ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಈಗ ಅಧಿಕಾರಿಗಳು. ಆದ್ರೆ ವಿಚಾರಣೆ ವೇಳೆ ದಾಖಲೆ ನೀಡೋದಕ್ಕೆ ಬೆಸ್ಟ್ ಕ್ಲಬ್ ಕಳ್ಳಾಟವನ್ನ ಆಡ್ತಾ ಇದೆ. ಹೀಗಾಗಿ ಬೆಸ್ಟ್ ಕ್ಲಬ್ನ ಎಕ್ಸೈಸ್ ಲೈಸೆನ್ಸ್ ರದ್ದು ಮಾಡುವಂತೆ ಶಿಫಾರಸು ಮಾಡಲಾಗಿದೆ. ಸಂಬಂಧಪಟ್ಟ ಇಲಾಖೆಗಳ ವರದಿ ಆಧರಿಸಿ ಸದ್ಯದಲ್ಲೇ ಬೆಸ್ಟ್ ಕ್ಲಬ್ ಕ್ಲೋಸ್ ಆಗುತ್ತಾ? ಎಕ್ಸೈಸ್ ಲೈಸೆನ್ಸ್ ರದ್ದು ಮಾಡುವ ಆದೇಶ ಹೊರಡಿಸಲಿರೋ ಡಿಸಿ ಕೋರ್ಟ್. ಅಬಕಾರಿ ನಿಯಮ ಉಲ್ಲಂಘಿಸಿರೋ ಬೆಸ್ಟ್ ಕ್ಲಬ್ ವಿರುದ್ಧ ಕ್ರಮ ಏನು ಅನ್ನೋ ಪ್ರಶ್ನೆಯನ್ನ ಜನ ಕೂಡ ಮಾಡ್ತಾ ಇದ್ದಾರೆ. ಯಾವಾಗ ಬೆಸ್ಟ್ ಕ್ಲಬ್ನ ಕರ್ಮಕಾಂಡವನ್ನ guarantee news ಎಳೆ ಎಳೆಯಾಗಿ ಬಿಚ್ಚಿಡ್ತೋ ಆಗ ಆ ಏರಿಯಾದ ಜನ ಒಂದು ಕ್ಷಣ ದಂಗಾಗಿ ನಿಂತಿದ್ರು. ಅಯ್ಯೋ ದೇವ್ರೆ, ಈ ವಿಚಾರ ನಮಗೆ ಗೊತ್ತಿಲ್ವಲ್ಲ, ನಮ್ಮ ಏರಿಯಾದಲ್ಲಿರುವಂತಹ ಪಾರ್ಕ್ ಜಾಗವನ್ನ ನುಂಗಿ ನೀರು ಕುಡಿದಿರೋ ವಿಚಾರ ನಮಗೆ ಗೊತ್ತಿಲ್ವಲ್ಲ ಅಂತ ಹೇಳಿ ಜನ ಒಂದು ಕ್ಷಣ ದಂಗಾಗಿದ್ರು. ಅದಾದ ನಂತರ ಈಗ ಜನ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಇಂಥವರನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ಅಂತ ಹೇಳಿ.
ಏನ್ ಕೇಳೋದು?
ದೊಡ್ಡವ್ರ ಒಂದ್ ಮಾತು ಮರ್ಯಾದೆ ಕೊಡ್ತಾ ಇರೋದು.
ನಿನ್ನೇನ್ ಕೇಳೋದು? ನಿನ್ಗೇನ್ ಕೇಳೋದು?
ನಾನ್ ಕೆಲ್ಸಗಾರ.
ನೀನ್ ಕೆಲ್ಸಗಾರ ಆದ್ರೆ ನನ್ನ ಕೇಳ್ಬೇಕಾಗಿತ್ತು ನೀನು.
ಅಲ್ಲಿ ಕೇಳಿ, ಅಲ್ಲಿ
RR ನಗರದಲ್ಲಿ ಬೆಸ್ಟ್ ಕ್ಲಬ್ ಏನು ಲೈಸೆನ್ಸನ್ನು, ಎಕ್ಸೈಸ್ ಲೈಸೆನ್ಸನ್ನು ತೆಗೆದುಕೊಂಡಿದ್ದಾರೆ. ಅದು ಉಲ್ಲಂಘನೆ ಆಗಿದೆ ಅನ್ನೋ ಕಾರಣಕ್ಕಾಗಿ ದೂರು ಬಂದಿದೆ. ದೂರು ಬಂದ ಹಿನ್ನೆಲೆಯಲ್ಲಿ ಈಗ ಆಲ್ರೆಡಿ ಅವ್ರಿಗೆ ನೋಟಿಸ್ ಕೊಟ್ಟು ವಿವರಣೆಯನ್ನು ಪಡ್ಕೊಂಡಿದ್ದೀವಿ. ಈಗ DC ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿದೆ. ಸದ್ಯದಲ್ಲೇ ವಿಚಾರಣೆ ಮುಗಿಸಿ ಅವರು ಉಲ್ಲಂಘನೆ ಮಾಡಿದರೆ ಅದನ್ನು ಲೈಸೆನ್ಸನ್ನು ರದ್ದು ಮಾಡುವಂಥ ಪ್ರಮೇಯ ಬರ್ತದೆ. ಹಾಗಾಗಿ ಇಲ್ಲ ದಂಡ ಹಾಕಲಿಕ್ಕೂ ಅವಕಾಶ ಇರುತ್ತೆ, ಇಲ್ಲ ರದ್ದು ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅದು ಯಾವ ರೀತಿಯ ಉಲ್ಲಂಘನೆ ಮಾಡಿದ್ದಾರೆ ಅನ್ನೋದು ಆಧಾರದ ಮೇಲೆ ಪನಿಷ್ಮೆಂಟ್ ಕೊಡೋದಕ್ಕೆ ಎಕ್ಸೈಸ್ ಆ್ಯಕ್ಟಲ್ಲಿ ಅವಕಾಶ ಇರೋದ್ರಿಂದ ವಿಚಾರಣೆ ಇನ್ನೇನು ಮುಕ್ತಾಯದ ಹಂತದಲ್ಲಿದೆ. ವಿಚಾರಣೆ ಮುಗಿದ ತಕ್ಷಣ ನಾವು ಕ್ರಮ ತಗೋತೇವೆ. RR ನಗರದಲ್ಲಿ ಬೆಸ್ಟ್ ಕ್ಲಬ್ ಏನು ಲೈಸೆನ್ಸನ್ನು, ಎಕ್ಸೈಸ್ ಲೈಸೆನ್ಸನ್ನು ತೆಗೆದುಕೊಂಡಿದ್ದಾರೆ. ಅದು ಉಲ್ಲಂಘನೆ ಆಗಿದೆ ಅನ್ನೋ ಕಾರಣಕ್ಕಾಗಿ ದೂರು ಬಂದಿದೆ. ದೂರು ಬಂದ ಹಿನ್ನೆಲೆಯಲ್ಲಿ ಈಗ ಆಲ್ರೆಡಿ ಅವ್ರಿಗೆ ನೋಟಿಸ್ ಕೊಟ್ಟು ವಿವರಣೆಯನ್ನು ಪಡ್ಕೊಂಡಿದ್ದೀವಿ. ಈಗ DC ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿದೆ. ಸದ್ಯದಲ್ಲೇ ವಿಚಾರಣೆ ಮುಗಿಸಿ ಅವರು ಉಲ್ಲಂಘನೆ ಮಾಡಿದರೆ ಅದನ್ನು ಲೈಸೆನ್ಸನ್ನು ರದ್ದು ಮಾಡುವಂಥ ಪ್ರಮೇಯ ಬರ್ತದೆ. ಹಾಗಾಗಿ ಇಲ್ಲ ದಂಡ ಹಾಕಲಿಕ್ಕೂ ಅವಕಾಶ ಇರುತ್ತೆ, ಇಲ್ಲ ರದ್ದು ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅದು ಯಾವ ರೀತಿಯ ಉಲ್ಲಂಘನೆ ಮಾಡಿದ್ದಾರೆ ಅನ್ನೋದು ಆಧಾರದ ಮೇಲೆ ಪನಿಷ್ಮೆಂಟ್ ಕೊಡೋದಕ್ಕೆ ಎಕ್ಸೈಸ್ ಆ್ಯಕ್ಟಲ್ಲಿ ಅವಕಾಶ ಇರೋದ್ರಿಂದ ವಿಚಾರಣೆ ಇನ್ನೇನು ಮುಕ್ತಾಯದ ಹಂತದಲ್ಲಿದೆ. ವಿಚಾರಣೆ ಮುಗಿದ ತಕ್ಷಣ ನಾವು ಕ್ರಮ ತಗೋತೇವೆ.
ಎಸ್, ಇದು ಬೆಂಗಳೂರಿನ ಜಿಲ್ಲಾಧಿಕಾರಿಗಳ ಮಾತು. ಅವ್ರ ಗಮನಕ್ಕೆ ಹೋಗಿದೆ. ಈಗ ಆರೋಪ ಬಂದಿದೆ, ಕಂಪ್ಲೇಂಟ್ ಬಂದಿದೆ, ನಾವು ಇದರ ಬಗ್ಗೆ ವರದಿಯನ್ನು ತರಿಸ್ಕೊಂಡು ಮುಂದಿನ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಸಿಎ ಸೈಟ್ಗಳ ಅಕ್ರಮ ಒತ್ತುವರಿಯ ವಿರುದ್ಧ ಕ್ರಮಕ್ಕೂ ಶಿಫಾರಸು. ಅನುಮತಿ ಪಡೆದ ಜಾಗವನ್ನ ಬಿಟ್ಟು ಸಿಎ ಸೈಟ್ ಕಬಳಿಕೆ ಆರೋಪ ಇದು. ಪಾರ್ಕ್, ಆಟದ ಮೈದಾನ ಮಾಡಲು ಮೀಸಲಿಟ್ಟಿದ್ದಂತಹ ಸೈಟ್ಗಳನ್ನ ಬಡದ ಬಾಯಿಗೆ ಹಾಕೊಂಡಿದ್ದಾರೆ. ಆ ಸಿಎ ಸೈಟ್ಗಳನ್ನ ಕಬಳಿಸಿ RR ನಗರದ ಬೆಸ್ಟ್ ಕ್ಲಬ್ ನಿರ್ಮಾಣ ಮಾಡಲಾಗಿದೆ. ಸೈಟ್ ನಂಬರ್ 648ರಲ್ಲಿರುವಂತಹ ಬೆಸ್ಟ್ ಕ್ಲಬ್ ಸದ್ಯ ಲೇಔಟ್ ಪ್ಲಾನ್ ಅಪ್ರೂವಲ್ ಮಾಡಿದ ಇಲಾಖೆಗೆ ಸೂಚನೆಯನ್ನ ನೀಡಲಾಗಿದೆ. ಸಿಎ ಸೈಟ್ ಕಬಳಿಕೆದಾರರ ಕ್ರಮಕ್ಕೆ ಬಿಡಿಎಗೆ ಸೂಚನೆಗೆ ಮುಂದಾಗಿದ್ದಾರೆ ಡಿಸಿ ಜಗದೀಶ್. ಪಾರ್ಕ್, ಮಕ್ಕಳ ಆಟದ ಮೈದಾನ ಕಬಳಿಕೆ ಸಂಬಂಧ ಕ್ರಮಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ನೋಡಿ, ಸಿಎ ಸೈಟ್ಗಳ ಅಕ್ರಮ ಒತ್ತುವರಿಯ ವಿರುದ್ಧ ಕ್ರಮಕ್ಕೂ ಕೂಡ ಶಿಫಾರಸು ಮಾಡಲಾಗಿದೆ. ಅನುಮತಿ ಪಡೆದ ಜಾಗವನ್ನ ಬಿಟ್ಟು ಸಿಎ ಸೈಟ್ ಕಬಳಿಕೆ. ಸಿಎ ಸೈಟ್ ಅಂತ ಅಂದ್ರೆ ಅದು ಒಂದು ಏರಿಯಾ ಅಂತ ಬಂದಾಗ ಸಾರ್ವಜನಿಕರಿಗೆ ಮೀಸಲಿಟ್ಟಂತ ಒಂದು ಜಾಗ ಅದು ಸಿಎ ಸೈಟ್ ಅಂತ ಅಂದ್ರೆ. ಈ ಪಾರ್ಕು, ಆಟದ ಮೈದಾನ ಮಾಡೋದಕ್ಕೆ ಜಾಗವನ್ನ ಮೀಸಲಿಡಲಾಗುತ್ತಲ್ಲ ಪ್ರತಿ ಏರಿಯಾಗಳಲ್ಲೂ ಕೂಡ ಆ ರೀತಿಯಾದಂಥ ಜಾಗ, ಅದನ್ನ ಇವರು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ.
ಮುಟ್ಟಂಗಿಲ್ಲ ಅದನ್ನ.
ಆಗ್ಲಿ
ಸರ್, ಒಂದ್ ನಿಮಿಷ ಹೇಳತ್ನಾಗ ಕೇಳ್ರಿ.
ಬಿಡು. ಏನ್ ಕೇಳೋದು?
ದೊಡ್ಡವ್ರ ಒಂದ್ ಮಾತು ಮರ್ಯಾದೆ ಕೊಡ್ತಾ ಇರೋದು.
ನಿನ್ನೇನ್ ಕೇಳೋದು? ನಿನ್ಗೇನ್ ಕೇಳೋದು?
ನಾನ್ ಕೆಲ್ಸಗಾರ.
ನೀನ್ ಕೆಲ್ಸಗಾರ ಆದ್ರೆ ನನ್ನ ಕೇಳ್ಬೇಕಾಗಿತ್ತು ನೀನು.
ಅಲ್ಲಿ ಕೇಳಿ, ಅಲ್ಲಿ
ಹೆಂಗ್ ಹೇಳ್ದೆ ನೀನು?
CA ಸೈಟ್ಗೆ ಸಂಬಂಧಪಟ್ಟ ಹಾಗೆ ಪ್ಲಾನಿಂಗ್ ಅಥಾರಿಟಿಗಳು ನಿರ್ಧಾರವನ್ನು ತೆಗೆದುಕೊಳ್ಬೇಕು. BDA ವ್ಯಾಪ್ತಿ ಇದ್ದರೆ BDA ನಿರ್ಧಾರ ತೆಗೆದುಕೊಳ್ಬೇಕು, GBA ವ್ಯಾಪ್ತಿ ಇದ್ದರೆ GBA, ಇಲ್ಲ BMRDA ವ್ಯಾಪ್ತಿಯಲ್ಲಿ BMRDA ಅವರು ಇದನ್ನು CA ಸೈಟ್ಗಳನ್ನ ಒತ್ತುವರಿ ಮಾಡುವಂಥದ್ದು, ಪಾರ್ಕ್ ಒತ್ತುವರಿ ಮಾಡುವಂಥದ್ದು, ಇವುಗಳ ಮೇಲೆ ಕ್ರಮ ಜರುಗಿಸುವಂಥ ಅಧಿಕಾರ ಅವರಿಗೆ ಇರೋದ್ರಿಂದ ಅವ್ರು ಮಾಡ್ತಾರೆ. ಅದೇನಾದ್ರು ದೂರು ಬಂದರೆ ಖಂಡಿತ ನಾನು ಅವರಿಗೆ ಸಂಬಂಧಪಟ್ಟಂಥ ಪ್ಲಾನಿಂಗ್ ಅಥಾರಿಟಿಗೆ ಈ ಕ್ರಮ ಜರುಗಿಸೋದಕ್ಕೆ ಕೋರ್ತೇನೆ. CA ಸೈಟ್ಗೆ ಸಂಬಂಧಪಟ್ಟ ಹಾಗೆ ಪ್ಲಾನಿಂಗ್ ಅಥಾರಿಟಿಗಳು ನಿರ್ಧಾರವನ್ನು ತೆಗೆದುಕೊಳ್ಬೇಕು. BDA ವ್ಯಾಪ್ತಿ ಇದ್ದರೆ BDA ನಿರ್ಧಾರ ತೆಗೆದುಕೊಳ್ಬೇಕು, GBA ವ್ಯಾಪ್ತಿ ಇದ್ದರೆ GBA, ಇಲ್ಲ BMRDA ವ್ಯಾಪ್ತಿಯಲ್ಲಿ BMRDA ಅವರು ಇದನ್ನು CA ಸೈಟ್ಗಳನ್ನ ಒತ್ತುವರಿ ಮಾಡುವಂಥದ್ದು, ಪಾರ್ಕ್ ಒತ್ತುವರಿ ಮಾಡುವಂಥದ್ದು, ಇವುಗಳ ಮೇಲೆ ಕ್ರಮ ಜರುಗಿಸುವಂಥ ಅಧಿಕಾರ ಅವರಿಗೆ ಇರೋದ್ರಿಂದ ಅವ್ರು ಮಾಡ್ತಾರೆ. ಅದೇನಾದ್ರು ದೂರು ಬಂದರೆ ಖಂಡಿತ ನಾನು ಅವರಿಗೆ ಸಂಬಂಧಪಟ್ಟಂಥ ಪ್ಲಾನಿಂಗ್ ಅಥಾರಿಟಿಗೆ ಈ ಕ್ರಮ ಜರುಗಿಸೋದಕ್ಕೆ ಕೋರ್ತೇನೆ.
ಎಸ್, ಇದು ಜಿಲ್ಲಾಧಿಕಾರಿಗಳ ಮಾತು. ಇನ್ನು BDA ಏನು ಹೇಳುತ್ತೆ? ಬೆಸ್ಟ್ ಕ್ಲಬ್ ಒತ್ತುವರಿ ಸಾಬೀತಾದ್ರೆ ಕೂಡಲೇ ಕಠಿಣ ಕ್ರಮ ತೆಗೆದುಕೊಳ್ತೇವೆ. ನೋಡಿ, ಬೆಸ್ಟ್ ಕ್ಲಬ್ ಒತ್ತುವರಿ ಸಾಬೀತಾದ್ರೆ ಕೂಡಲೇ ಕಠಿಣ ಕ್ರಮ ಪಕ್ಕ. ಲೇಔಟ್ನ ಜನರಿಗೆ ಮೀಸಲಿಟ್ಟಿದ್ದ ಪಾರ್ಕ್ ಜಾಗ ಕಬಳಿಸಿದ್ರೆ ಆಕ್ಷನ್ ತೆಗೆದುಕೊಳ್ತೇವೆ. ಬೆಸ್ಟ್ ಕ್ಲಬ್ ಅಕ್ರಮಕ್ಕೆ BDA ಅಧ್ಯಕ್ಷ NA Harris ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೆಸ್ಟ್ ಕ್ಲಬ್ ಒತ್ತುವರಿ ಮಾಡಿರೋದು ಸಾಬೀತಾದ್ರೆ ಕ್ರಮ ಗ್ಯಾರಂಟಿ. ಜಾಗ ಎಷ್ಟೇ ಒತ್ತುವರಿ ಮಾಡಿದ್ರು ಅಂತವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ತೇವೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ NA Harris ಭರವಸೆ ಕೊಟ್ಟಿದ್ದಾರೆ. ಇದಾಗಬೇಕಾಗಿತ್ತು. ಯಾಕೆ ಅಂತ ಅಂದ್ರೆ, ಇಷ್ಟು ವರ್ಷಗಳಿಂದ ಜನರ ಕಣ್ಣಿಗೆ ಮಣ್ಣೆರಚಿ ಸರ್ಕಾರಕ್ಕೆ ಗೊತ್ತಿಲ್ಲದ ಹಾಗೆ ಮೋಸ ಮಾಡಿ ಬೆಸ್ಟ್ ಕ್ಲಬ್ ನಿರ್ಮಾಣ ಮಾಡಿದ್ರು. ಈಗ guarantee news ಯಾವಾಗ ಈ ಅಕ್ರಮವನ್ನ ಬಯಲು ಮಾಡ್ತೋ ಆಗ BDAನು ಎಚ್ಚೆತ್ತುಕೊಂಡಿದೆ. ಬೆಂಗಳೂರಿನ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ಈ ವಿಚಾರ ಹೋಗಿದೆ.
ಸರ್, ಇವಾಗ ಬಿಮೇಲ್ ಲೇಔಟ್ನಲ್ಲಿ ಬೆಸ್ಟ್ ಕ್ಲಬ್ ಒಂದು ಪಾರ್ಕ್ ಜಾಗ ಒತ್ತುವರಿ ಮಾಡ್ಕೊಂಡು ಅಂತ ಆರೋಪ ಬರ್ತಾ ಇದೆ.
ಆ ಆರೋಪ ಸಾಬೀತಾದರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
8,000 ಚಿಲ್ಲರೆ ಚದರಡಿ.
ಅಲ್ಲ, ಎಷ್ಟೇ ಇರಲಿ, 8 ಚದರ ಇದ್ರೂ ಸಾಬೀತಾಗಿದ ತಕ್ಷಣ ಕ್ರಮ ಕೈಗೊಳ್ತೀವಿ.
ಸರ್, ಇವಾಗ ಬಿಮೇಲ್ ಲೇಔಟ್ನಲ್ಲಿ ಬೆಸ್ಟ್ ಕ್ಲಬ್ ಒಂದು ಪಾರ್ಕ್ ಜಾಗ ಒತ್ತುವರಿ ಮಾಡ್ಕೊಂಡು ಅಂತ ಆರೋಪ ಬರ್ತಾ ಇದೆ.
ಆ ಆರೋಪ ಸಾಬೀತಾದರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
8,000 ಚಿಲ್ಲರೆ ಚದರಡಿ.
ಅಲ್ಲ, ಎಷ್ಟೇ ಇರಲಿ, 8 ಚದರ ಇದ್ರೂ ಸಾಬೀತಾಗಿದ ತಕ್ಷಣ ಕ್ರಮ ಕೈಗೊಳ್ತೀವಿ.
ಸರ್.
ಎಸ್, ಇದು BDA ಅಧ್ಯಕ್ಷರು NA Harris ಅವರ ಮಾತು. ಇದೇನಾದರೂ ಸಾಬೀತಾಗಿದ್ದೇ ಆದರೆ, ಅಕ್ರಮ ಸಾಬೀತಾಗಿದ್ದೇ ಆದರೆ ಖಂಡಿತವಾಗಿಯೂ ಕೂಡ ಕ್ರಮವನ್ನು ತೆಗೆದುಕೊಳ್ತೇವೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡೋಣ ಏನು ಮಾಡ್ತಾರೆ ಅಂತ ಹೇಳಿ.